ಎಲ್ಲರಿಗೂ ನಮಸ್ಕಾರ. ನಿನ್ನಿಕಲ್ಲು family vlog ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಹುಷಾರಾಗಿರ್ತೀರಾ ಅಂತ ಭಾವಿಸ್ತೇನೆ. ಒಂದು ಮತ್ತೊಂದು ಹಳೆಯ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಮಳೆಗಾಲ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಮಾಡಿರುವಂತಹ ವಿಡಿಯೋ ಇದು. ಈಗ ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡ್ಕೊಳ್ತಾ ಇರುವಂಥದ್ದು. ಇಲ್ಲಿ ಬೆಳಗಿನ ತಿಂಡಿಗೆ ದಪ್ಪ ದೋಸೆ ಮಾಡ್ತಾ ಇದ್ದೇನೆ. ಅದರೊಟ್ಟಿಗೆ ಒಂದು ಚಟ್ನಿ ಕೂಡ ಮಾಡಿದ್ದೆ. ಅದಾದ ನಂತರ ನಿಮ್ಗೆ ಗೊತ್ತಿರುವ ಹಾಗೆ ನಮ್ಮಲ್ಲೆಲ್ಲ ಮಳೆಗಾಲ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಕೆಲವೊಂದು ತಯಾರಿಗಳನ್ನು ಮಾಡ್ಕೊಳ್ಬೇಕಾಗ್ತದೆ. ಅದರಲ್ಲಿ ಒಂದು ಕಟ್ಟಿಗೆ ಸಂಗ್ರಹಣೆ ಇರ್ಬೋದು, ಇನ್ನೊಂದು ಅಂಗಳಕ್ಕೆ ತೆಂಗಿನ ಗರಿ ಹಾಕುವಂಥದ್ದು ಇರ್ಬೋದು, ಇಂಥದ್ದೆಲ್ಲ ಕೆಲಸಗಳಿರ್ತವೆ. ಇನ್ನು ಕೆಲವರು ಇದು ಒಣಗಿದ ಎಲೆಯನ್ನು ಸಂಗ್ರಹ ಮಾಡುವಂಥದ್ದು, ಏನೇನೋ ಕೆಲಸಗಳೆಲ್ಲ ಇರ್ತವೆ. ಹಾಗೇ ನಮ್ಮಲ್ಲಿ ಇವತ್ತು ಮಾಡ್ತಾ ಇರುವಂಥ ಕೆಲಸ ಅಂತ ಹೇಳಿದರೆ ಅಂಗಳಕ್ಕೆ ಗರಿ, ತೆಂಗಿನ ಗರಿ ಹಾಕುವಂಥದ್ದು. ಇನ್ನು ಇಲ್ಲಿ ಮರದ ಕೆಲಸದವರು ಇದ್ದರು, ಹಾಗಾಗಿ ಅವರಿಗೊಂದು ಏನಾದರೂ ಸಾರಾಗಬೇಕಲ್ಲ ಅಂತೇಳಿ ಇಲ್ಲಿ ಮೀನು ಸಾರಿಗೆ ಅಂತ ಮೀನು ಕ್ಲೀನ್ ಮಾಡಲಿಕ್ಕೆ ಅಂತ ಹೋಗಿದ್ದೆ. ಅದೆಲ್ಲ ಮಾಡಿ ಮೀನು ಸಾರು ಮಾಡಿ ಎಲ್ಲ ಆಯಿತು. ಈಗ ಅಂಗಳಕ್ಕೆ ಸ್ವಲ್ಪ ಈ ರೀತಿ ಏನಾದರೂ ಕವರ್ ಹಾಕುವ ಅಂತ, ಹೇಗೂ ವೇಸ್ಟ್ ಆಗ್ತದೆ ಇಂಥದ್ದು ಕವರ್ಗಳೆಲ್ಲ, ಅದನ್ನು ಈ ರೀತಿ ಯೂಸ್ ಮಾಡ್ಬೋದಲ್ಲ ಅಂತ ಹಾಕ್ತಾ ಇರುವಂಥದ್ದು. ಇನ್ನು ಇದನ್ನು ಹಾಕುವಂತಹ ಉದ್ದೇಶ ಒಂದು ಜಾರಿ ಬೀಳಬಾರ್ದು ಅಂತ ಓಡಾಡುವಾಗ, ಇನ್ನೊಂದು ಹುಲ್ಲು ಕೂಡ ಬೆಳಿಬಾರ್ದು ಅಂತೇಳಿ ಹಾಕುವಂಥದ್ದು. ಇನ್ನು ನಮ್ಮ ಆಚೆ ಎಲ್ಲ ಯಾರ್ದೆಲ್ಲ ಮಣ್ಣಿನ ನೆಲ ಈ ರೀತಿ ಇರ್ತದೆ ಅಂಗಳದ್ದು, ಹೆಚ್ಚಿನವರು ಈ ರೀತಿ ಹಾಕ್ತಾರೆ. ಇನ್ನು ಕೆಲವರು ಹುಲ್ಲು ಬರಬಾರ್ದು ಅಂತೇಳಿ ಸ್ಪ್ರೇ ಮಾಡ್ತಾರೆ, ಹುಲ್ಲು ಸಾಯುವಂಥ ಸ್ಪ್ರೇ. ಇನ್ನು ನಮ್ಮಲ್ಲಿ ಈ ರೀತಿ ಕವರ್ಗಳು, ಹೋಲ್ ಬಿದ್ದಿರುವಂಥ ಕವರ್ಗಳೆಲ್ಲ ಇದ್ವಲ್ಲ, ಈ ಫಾರ್ಮ್ ಇದೆಲ್ಲ, ಅದನ್ನೆಲ್ಲ ಹೇಗೂ ಅದೆಲ್ಲ ವೇಸ್ಟ್ ಆಗ್ತದೆ ಅಂತ ಅದನ್ನು ಈ ರೀತಿ ಇಲ್ಲಿ ನಾವು ಹಾಕ್ತಾ ಇರುವಂಥದ್ದು ನಮ್ಮ ಸೇಫ್ಟಿಗೋಸ್ಕರ ಅಂತ. ಇನ್ನು ಬೇರೆ ಬೇರೆ ರೀತಿಯ ಮ್ಯಾಟ್ಗಳೆಲ್ಲ ಬಂದಿದ್ದಾವೆ ಈ ರೀತಿ ಹಾಸುವಂಥದ್ದು. ಇನ್ನು ಕೆಲವರೆಲ್ಲ ನೆಲಕ್ಕೆ ಇಂಟರ್ಲಾಕ್ ಎಲ್ಲ ಯಾರು ಹಾಕಿಸೋದಿಲ್ಲ, ಅವರಿಗೆ ಅದಕ್ಕೆ ಅಂತಹ ನೆಲಗಳಿಂತಲೇ ಈಗ ಎಲ್ಲ ಶೀಟ್ಗಳೆಲ್ಲ ಬಂದಿದ್ದಾವೆ, ಅದನ್ನು ಬೇಕಿದ್ದರೂ ನಾವು ಹಾಕ್ಕೊಳ್ಬೋದು. ನೆಲ ಅಂಗಳ ಮಾತ್ರ ಸ್ವಲ್ಪ ಲೆವೆಲ್ ಆಗಿರಬೇಕು ಅಷ್ಟೇ. ನಾವು ಅಂಥದ್ದೆಲ್ಲ ಏನು ಇಲ್ಲಿ ಸದ್ಯಕ್ಕೆ ಉಪಯೋಗ ಮಾಡ್ತಾಯಿಲ್ಲ, ಇರುವಂಥದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ ಅಂತ ಹೇಳ್ಬೋದು. ಇನ್ನು ಈ ರೀತಿ ಹಾಕೋದ್ರಿಂದಾಗಿ ಸ್ವಲ್ಪನೂ ಹುಲ್ಲು ಬೆಳೆಯೋದಿಲ್ಲ, ಇನ್ನು ಓಡಾಡೋದಕ್ಕೂ ಜಾರೋದೆಲ್ಲ ಏನು ಇರೋದಿಲ್ಲ ಅಂತೇಳಿ ಈ ರೀತಿ ಹಾಕ್ತಾ ಇರುವಂಥದ್ದು. ಒಮ್ಮೆಲೆ ಹಾಕ್ತಾಯಿಲ್ಲ ನಾನಿಲ್ಲಿ, ಸ್ವಲ್ಪ ಸ್ವಲ್ಪನೇ ಈ ರೀತಿ ಜೋಡಿಸ್ತಾ ಇದ್ದೇನೆ. ನೋಡೋದಕ್ಕೇನೋ ಸುಲಭ ಅಂತ ಅನಿಸ್ತದೆ, ಆದರೆ ಕಷ್ಟನೇ ಇದೆ. ಒಂದು ಕಡೆ ಗಾಳಿ ಬೀಸ್ತಾ ಇರಬೇಕಿದ್ರೆ ಇದನ್ನು ನಿಲ್ಲಿಸುವಂಥದ್ದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಇನ್ನು ಟೈಮ್ ಆದಾಗಲೆಲ್ಲ ನಾನಿಲ್ಲಿ ಈ ಅಂಗಳ ಪೂರ್ತಿ ಕವರ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಎಷ್ಟಾಗ್ತದೆ ಅಷ್ಟು ಕವರ್ ಹಾಕಿಬಿಟ್ಟು ತೆಂಗಿನ ಗರಿ ಹಾಕುವ ಅಂತ.
ಇನ್ನು ಇದಲ್ಲದೆ ಮಳೆಗಾಲ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ತುಂಬ ಕೆಲಸಗಳಿರ್ತವೆ ಅಂತ ಹೇಳ್ಬೋದು. ಅದರಲ್ಲಿ ಮುಖ್ಯವಾಗಿ ಇದೆ ಅಂತ ಹೇಳ್ಬೋದು. ಇನ್ನೊಂದು ಕಟ್ಟಿಗೆ ಸಂಗ್ರಹಣೆ ಮಾಡುವಂಥದ್ದು. ಇನ್ನು ಎಷ್ಟು ತೆಂಗಿನ ಗರಿ ಇತ್ತೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲಿ ನಾನು ಕವರನ್ನು ಅಂಗಳಕ್ಕೆ ಹಾಸಿರುವಂಥದ್ದು. ಇನ್ನು ಗಾಳಿ ಬೇರೆ ಜೋರಾಗಿ ಬೀಸ್ತಾ ಇತ್ತು, ಹಾಗಾಗಿ ಹಾಕಿದಷ್ಟು ಕವರಿಗೆ ಫಸ್ಟಿಗೆ ತೆಂಗಿನ ಗರಿ ಹಾಕುವ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಪುನ್ ಅದೆಲ್ಲಿ ಅಂದ್ರಲ್ಲಿ ಹಾರೋಗ್ತದೆ ಗಾಳಿಗೆ. ಹಾಗಾಗಿ ಫಸ್ಟಿಗೆ ಹಾಕಿದಷ್ಟಕ್ಕೆ ಹಾಕು ಇದು ಗರಿ ಹಾಕುವ ಅಂತೇಳಿ ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇದೆಲ್ಲ ಆದ ನಂತರ ಫಾರ್ಮ್ ಹತ್ರ ಸ್ವಲ್ಪ ಕೆಲಸ ಇತ್ತು ನೋಡಿ. ಅಲ್ಲಿ ಇಲ್ಲೊಂಥರ ಬಗೆಯ ಹೂವು ನೋಡಿ, ಬೇಲಿಯಲ್ಲಿ ಬೆಳೆಯುವಂಥ ಹೂವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಅಷ್ಟು ಅಂದವಾಗಿದೆ. ಅದು ಹೂವೆಲ್ಲ ಬಿದ್ದಿದೆ.
ಮತ್ತೊಮ್ಮೆ ಇಲ್ಲಿ ಕ್ಲೀನ್ ಮಾಡ್ತಾ ಇರಬೇಕಿದ್ರೆ ಪಾಪದ ಹಾವು ಸಿಕ್ಕಿತ್ತು ನೋಡಿ, ತೋರಿಸ್ತೇನೆ. ಮುಟ್ಬೇಕು ಅಂತ ತುಂಬ ದಿವಸದ ಆಸೆಯಾಗಿತ್ತು. ನೋಡಿ ಮುಟ್ತಾ ಇದ್ದೇನೆ. ಬಾಲ ನೋಡಿ. ನೋಡಿ, ಪಾಪದ ಹಾವು.
ಇನ್ನು ಬೇಲಿಯ ಹತ್ರ ಫಾರ್ಮ್ ಹತ್ರ ಕ್ಲೀನ್ ಮಾಡ್ತಾ ಇರಬೇಕಿದ್ರೆ ನೋಡಿ ಪಾಪದ ಹಾವು ಸಿಕ್ಕಿತಾಯ್ತಾ. ಅದೇನೋ ತುಂಬ ದಿವಸದ ಆಸೆ ಇದನ್ನು ಮುಟ್ಟಬೇಕು ಕೈಯಲ್ಲಿ ಅಂತ. ಇವತ್ತಂತೂ ಸರಿಯಾಗಿ ಹಿಡಿದೆ ಅಂತ ಹೇಳ್ಬೋದು ಕೈಯಲ್ಲಿ.
ಅಂತ ಹೋಗ್ತಾ ಉಂಟು. ಹೋಯ್ತು
ಪಾಪ ಏನು ಮಾಡಲಿಲ್ಲ ಅದು ನೋಡಿ, ಹಾಗೆ ನೋಡೋಗ್ತಾ ಇತ್ತು.
ಹೋಯ್ತು.
ಆದ್ರೂ ಅದು ಹೋಗೋ ತನಕ ಅದರ ದಾರಿನೇ ನೋಡ್ತಾ ನಿಂತಿದ್ದೆ ಅಂತ ಹೇಳ್ಬೋದು. ನನ್ನ ಕೆಲಸನೂ ಸ್ವಲ್ಪ ಸ್ವಲ್ಪ ಮುಗಿದಿತ್ತು.
ಓ ಇಲ್ಲಿ ಫುಲ್ ಇದಕ್ಕೆಲ್ಲ ಕರೆಂಟ್ ಬಂದಿದೆಯಾ?
ಅಲ್ಲಿ ಕಟ್ ಮಾಡೋದೆಲ್ಲ ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಗಿಡಗಳನ್ನೆಲ್ಲ ಕಟ್ ಮಾಡಲಿಕ್ಕಿತ್ತು, ಅದೆಲ್ಲ ಕಟ್ ಮಾಡಿದ ನಂತರನೇ ಹಾವು ಕೂಡ ಸಿಕ್ಕಿತ್ತು. ಇನ್ನು ಹಾವು ಹಾವಿನ ದಾರಿ ಹಿಡಿಯಿತು, ನಾನು ನನ್ನ ಮನೆಯ ದಾರಿ ಹಿಡಿದೆ. ಇದಾಗಿತ್ತು ಒಂದು ಹಳೆಯ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ನಿಮ್ಮ ಬಿಡುವಿನ ವೇಳೆಯಲ್ಲಿ ವಿಡಿಯೋವನ್ನು ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ವೀಕ್ಷಕರಿಗೆ ಧನ್ಯವಾದಗಳು.
ನೋಡಿ ನೋಡಿ ನೋಡಿ. ಓ.